ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಫ್ಯಾಕ್ಟ್ರಿ ಮಾಲೀಕರು ನಮ್ಮ ಕೈಲಿ ಅಷ್ಟು ಕೊಡೋಕ್ಕಾಗಲ್ಲ, ನಾವು 3200 ರೂಪಾಯಿ ಮಾತ್ರ ಕೊಡ್ತೀವಿ ಅಂತ ಹೇಳಿದ್ರು. ಮುರುಗೇಶ್ ನಿರಾಣಿ ಅವರು ಕೂಡ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ನಮಗೆ ಹೇಳಿದ್ದೆ ಒಂದು, ಇವ್ರು ಮಾಡಿದ್ದೆ ಒಂದು ಅಂತ.
ಏನಿಲ್ಲ, ಅವ್ರು ಎದುರುಗಡೆನೇ ಹೇಳಿರೋದು. ಹೇಳಿರೋದು ಒಂದು, ಮಾಡಿರೋದು ಒಂದಲ್ಲ. ಅವ್ರು ಹೇಳಿದ್ರು ಹೇಳಿದ್ದೀನಿ. ಅವರು ಜೂಮ್ನಲ್ಲಿ ಬಂದು ಜಿಲ್ಲಾಧಿಕಾರಿ ಹೇಳೋವರೆಗೂ ಕೂಡ ಒಪ್ಪಿರಲಿಲ್ಲ 3200 ರೂಪಾಯಿ. ಜಿಲ್ಲಾಧಿಕಾರಿ ಬಂದು ಹೇಳಿದ ಮೇಲೆ ಒಪ್ಕೊಂಡ್ರು. ನಾನು ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ, 50 ರೂಪಾಯಿನ ಫ್ಯಾಕ್ಟ್ರಿಯವ್ರು ಕೊಡಬೇಕು, ಸರ್ಕಾರ 50 ರೂಪಾಯಿ ಕೊಡ್ತದೆ. DC ಏನು ಹೇಳಿದ್ದಾನೆ, 10.25ಕ್ಕೆ 3100 ರೂಪಾಯಿ ಪ್ಲಸ್ 100 ರೂಪಾಯಿ. ಈಗ ನಾವು ನಿನ್ನೆ ತೀರ್ಮಾನ ಮಾಡಿರೋದು 100 ರೂಪಾಯಿ ಮೇಲೆ 10.25
ರಿಕವರಿ ಇದ್ರೆ
11.25 ರಿಕವರಿ ಇದ್ದರೆ 3200 ಪ್ಲಸ್ 100. DC 3200 ಹೇಳಿದ್ರು, ಬೆಳಗಾವಿ DC. ಅದ್ರ ಮೇಲೆ 100 ರೂಪಾಯಿ ಅಂದರೆ 3300 ರೂಪಾಯಿ.
ಸರ್, ಆದೇಶದಲ್ಲಿ ಅದನ್ನ ಉಲ್ಲೇಖ ಮಾಡ್ತೀರಾ ಅಂತ ಸರ್? ಅವ್ರ ಮಾಲೀಕರು ಕೊಡಕ್ಕಾಗಲ್ಲ ಅಂತ ಆದೇಶದಲ್ಲಿ ಉಲ್ಲೇಖ ಮಾಡಿ ರೈತರು ಕೊಡ್ಸೋ ಕೆಲಸ ಮಾಡಿ.
ಹೌದೌದು. ಈಗ ಆದೇಶ ಇಶ್ಯೂ ಆಗ್ತದೆ. ಅಲ್ಲಿ ಹೋಗಿ ರೈತರಿಗೆ ನಮ್ಮ ಶಿವಾನಂದ ಪಾಟೀಲ್ರು ಹೋಗಿ ಅಲ್ಲೇ ಅನೌನ್ಸ್ ಮಾಡ್ತಾರೆ.
ಸರ್, ನೀರು ಮತ್ತೆ ವಿದ್ಯುತ್ ಮೇಲೆ ಸರ್, ನೀರು ಮತ್ತೆ ವಿದ್ಯುತ್ ಮೇಲೆ ರಿಯಾಯಿತಿ ಕೊಟ್ಟರೆ ಮಾತ್ರ, ತೆರಿಗೆ ಕಡಿಮೆ ಮಾಡಿದ್ರೆ ಮಾತ್ರ ನಾವು ಸರ್ಕಾರದ ಆದೇಶ
ಆದೇಶ ಕಾಪಿನೂ ಕೂಡ ಬಿಡುಗಡೆ. ಅದಕ್ಕೆ ಮೀಟಿಂಗ್ ಮಾಡ್ತೀವಿ ಅಂತ ಹೇಳಿದ್ದೀನಿ. ನಿಮ್ದೇ ಜಾಸ್ತಿ ಆಗ್ಬಿಟ್ಟದ ರೀ.
ಅಲ್ಲ ಸರ್, ಸಭೆ ಆದ್ಮೇಲೆ ಅವರೇ ಕೂಡ ಅಸಮಾಧಾನ ಹೊರಗಡೆ ಹಾಕಿದ್ದಾರೆ ಸರ್.
ನೀವು ಯಾರ ಪರ ನೀವು ಇರೋದು? ರೈತರ ಪರನ ಯಾರ ಪರ ನೀವು ಇರೋದು?
ಸರ್, ರೈತರು ಪರನೇ ಸರ್.
ರೈತರ ಪರ ಸರ್.
ಈಗ
ಇಲ್ಲ, ಶುಗರ್
ನಾವು ರೈತರೇ
ಮಾಲೀಕರು ಆ ರೀತಿ ಹೇಳ್ತಾ ಇದ್ದಾರೆ, ನಿನ್ನೆ ಸಭೆ ಆದ್ರೂ ಕೂಡ ಆ ತರ
ಫ್ಯಾಕ್ಟ್ರಿಯವ್ರ ಪರ ಇದ್ದಾಗ ಕಾಣಿಸುತ್ತೆ ನೀನು.
ಸರ್.
ಹೇಳ್ತಾ ಇದ್ದಾರೆ ಸರ್.
ಶುಗರ್ ಫ್ಯಾಕ್ಟ್ರಿಯವ್ರ ಪರ ಇದ್ದಾಗ ಕಾಣಿಸುತ್ತೆ ನೀನು.
ಅಲ್ಲ ಸರ್, ರೈತರು ಪರನೇನೆ ಸರ್, ಅವ್ರು ಹೇಳ್ತಾ ಇರುವಂತದ್ದು ಸರ್.
ಸರ್, ಪರಪ್ಪನ ಅಗ್ರಹಾರದಲ್ಲಿ ರಾಜ್ಯಾತೀತ ಸಿಗ್ತಾ ಇದೆ ಸರ್.
ನೋಡಪ್ಪ, ಅದಕ್ಕೆ ಏನಂತ ಹೇಳಿದ್ದೀನಿ, ಸರ್ಕಾರ ಬೇರೆ ವಿಚಾರಗಳ ಬಗ್ಗೆ ಒಂದು ಸಪರೇಟ್ ಮೀಟಿಂಗ್ ಮಾಡೋಣ ಅಂತ ಹೇಳಿದ್ದೀನಿ, ಅದ್ರಲ್ಲಿ ಚರ್ಚೆ ಮಾಡೋಣ.
ಸರ್, ಪರಪ್ಪನ ಅಗ್ರಹಾರದಲ್ಲಿ ರಾಜ್ಯಾತೀತ ಸಿಗ್ತಾ ಇದೆ ಸರ್. ಉಮೇಶ್ ರೆಡ್ಡಿ ಇರಬಹುದು, ಉಗ್ರರಿಗೆ ರಾಜ್ಯಾತೀತನ ಕೊಡ್ತಾ ಇದ್ದಾರೆ, ಮೊಬೈಲ್ ಎಲ್ಲ ಕೊಡ್ತಾ ಇದ್ದಾರೆ.
ಸರ್, ಮೊಬೈಲ್ ಟಿವಿಗಳೆಲ್ಲ ಕೊಡ್ತಾ ಇದ್ದಾರೆ ಅಂತ ಆರೋಪ ಸರ್. ವಿಡಿಯೋ ಕೂಡ ವೈರಲ್ ಆಗಿದೆ ಸರ್.
ವಿಡಿಯೋ ವೈರಲ್ ಆಗಿದೆ ಸರ್ ಪರಪ್ಪನ ಅಗ್ರಹಾರದ.
ಗೊತ್ತಿಲ್ಲ ನನಗೆ, ಕೇಳಿ ಕೇಳಿ ಹೇಳ್ತೀನಿ.
ಓಕೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.